ಎಲ್ರಿಗೂ ನಮಸ್ಕಾರ. ಸ್ಕಿನ್ ಇನ್ಫೆಕ್ಷನ್ ಆಗಿರ್ಬೋದು ಅಥವಾ ಫಂಗಲ್ ಇನ್ಫೆಕ್ಷನ್ ಆಗಿರ್ಬೋದು. ಇನ್ಫೆಕ್ಷನ್ ಆಗಿದೆ ಅಂತಂದಾಗ, ಯಾಕೆ ಆಗಿದೆ ಅಂತಂದಾಗ ಅದಕ್ಕೆ ಬಹಳಷ್ಟು ಕಾರಣಗಳಿವೆ. ನಮಗೆ ಬಹಳ ಅಂದ್ರೆ ಅವಕ್ಕೆ ಗೊತ್ತ ರೀಸನ್ ಇಲ್ಲ, ಅಷ್ಟು ಕಾರಣಗಳಿಂದಾಗಿ ನಮಗೆ ಇನ್ಫೆಕ್ಷನ್ ಆಗಿರುತ್ತೆ. ಸ್ಕಿನ್ ಇನ್ಫೆಕ್ಷನ್ ಆಗಿರ್ಬೋದು ಅಥವಾ ಫಂಗಲ್ ಇನ್ಫೆಕ್ಷನ್ ಆಗಿರ್ಬೋದು. ಈ ಫಂಗಲ್ ಇನ್ಫೆಕ್ಷನ್ ಆದಾಗ ಕೂಡ, ಸ್ಕಿನ್ ಇನ್ಫೆಕ್ಷನ್ ಆದಾಗ ಕೂಡ ನಮಗೆ ಗೊತ್ತಿಲ್ಲಾರ್ದಾಗೆ ಎಲ್ಲಾ ಕಡೆ ನಾವು ಇಚ್ಚಿಂಗ್ ಮಾಡ್ತಾ ಇರ್ತೀವಿ. ಒಂದ್ ಕಡೆ ಸ್ವಲ್ಪ ಏನಾದ್ರು ಕ್ರೀಮ್ ಹಚ್ಚಿದಾಗ ಸ್ವಲ್ಪ ಕಡಿಮೆ ಆಗುತ್ತೆ, ಮತ್ತೆ ಬೇರೆ ಕಡೆ ನಮ್ಗೆ ಆಕ್ಟಿವ್ ಆಗಿರುತ್ತೆ. ಈ ರೀತಿ ನಮ್ಗೆ ಫಿಫ್ಟೀನ್ ಡೇಸ್ಗೆ ಬೇರೆ ಬೇರೆ ಪ್ಲೇಸ್, ಬೇರೆ ಬೇರೆ ಕಂಟಿನ್ಯೂಸ್ ಆಗಿ ನಮ್ಗೆ ಫಂಗಲ್ ಇನ್ಫೆಕ್ಷನ್, ಸ್ಕಿನ್ ಇನ್ಫೆಕ್ಷನ್ ಆದಾಗ ನಮ್ಗೆ ಅದು ರಿಮೂವ್ ಆಗೋವರೆಗೂ ನಮ್ಗೆ ಗೊತ್ತಿಲ್ಲಾರ್ದಾಗೆ ನಮ್ಗೆ ಕೈಗಳೆಲ್ಲ ಹೋಗಿ ಇಚ್ಚಿಂಗ್ ಮಾಡ್ತಾ ಇರ್ತೀವಿ. ಸೊ ಅಂತ ಸಂದರ್ಭದಲ್ಲಿ ನಾವು ಒಂದು ಅಥವಾ ಎರಡು ಅಥವಾ ಮೂರು ದಿವಸದಲ್ಲಿ ಸಂಪೂರ್ಣ ಕಡಿಮೆ ಮಾಡುವ ಸಲುವಾಗಿ ಈ cream Ketoford cream Ketoford cream ಅನ್ನ ನಾವು ಅಪ್ಲೈ ಮಾಡೋದ್ರಿಂದ ಮುಂಜಾನೆ ಹಾಗೂ ಸಾಯಂಕಾಲ two times in a two to three days ಮಾಡ್ತಾ ಬಂದಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಸ್ಕಿನ್ ಅಲ್ಲಿ ಯಾವುದೇ ರೀತಿಯಿಂದ ಇನ್ಫೆಕ್ಷನ್ ಆಗಿರ್ಬೋದು, ಸ್ಕಿನ್ ಇನ್ಫೆಕ್ಷನ್ ಆಗಿರ್ಬೋದು ಅಥವಾ ಫಂಗಲ್ ಇನ್ಫೆಕ್ಷನ್ ಆಗಿರ್ಬೋದು, ಯಾವುದೇ ಇನ್ಫೆಕ್ಷನ್ ಇದ್ರೂ ಕೂಡ ಸಂಪೂರ್ಣ ಕಡಿಮೆ ಆಗುತ್ತೆ. ನಾವು ಎಷ್ಟು ಸಾಧ್ಯನಷ್ಟು ಹೈಜಿನಿಕ್ ಇರಬೇಕು. ಫಸ್ಟ್ ಚೆನ್ನಾಗಿ ಬಿಸಿ ನೀರನ್ನು ಚೆನ್ನಾಗಿ ಕ್ಲೀನ್ ಮಾಡಿ ನಂತರ ಈ ಕ್ರೀಮ್ ಅನ್ನ, ಈ ಕಿಟೋಫೋರ್ಡ್ ಕ್ರೀಮ್ ಅನ್ನ ನಾವು ಈ ರೀತಿ ಬೆರಳಿನ ಮೇಲೆ ತಗೊಂಡು ಚೆನ್ನಾಗಿ ಅಪ್ಲೈ ಮಾಡಿ. ಅಪ್ಲೈ ಮಾಡಿದ ನಂತರ ಸ್ವಲ್ಪ ಓಪನ್ ಏರ್ಗೆ ಬಿಟ್ಕೊಡಿ. ಬಿಟ್ಕೊಟ್ಟ ನಂತರ ಥರ್ಟಿ ಮಿನಿಟ್ಸ್ ಬಿಟ್ಕೊಟ್ಟ ನಂತರ ಆಮೇಲೆ ನೀವು ಹಂಗೆ ಬಿಟ್ಟರು ನಡೀತೆ, ಇಲ್ಲಾಂದ್ರೆ ಸ್ವಲ್ಪ ಬಿಸಿ ನೀರಿಂದ ವಾಶ್ ಮಾಡಿ. ಇದೇ ರೀತಿ ನೀವು ಮುಂಜಾನೆ ಹಾಗೂ ಸಾಯಂಕಾಲ ಟೂ ಟೈಮ್ಸ್ ಅಥವಾ three times in a day in two to three days ಮಾಡ್ತಾ ಬಂದಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಯಾವುದೇ ರೀತಿಯ ಸ್ಕಿನ್ ಇನ್ಫೆಕ್ಷನ್ ಆಗಿರ್ಬೋದು ಅಥವಾ ಫಂಗಲ್ ಇನ್ಫೆಕ್ಷನ್ ಆಗಿರ್ಬೋದು, ಏನೇ ರೀತಿ ಇನ್ಫೆಕ್ಷನ್ ಇದ್ರೂ ಸಂಪೂರ್ಣ ಕಡಿಮೆ ಆಗುತ್ತೆ. ನಿಮಗೆ ಈ ಕ್ರೀಮ್ ಕೀಟೋಫೋರ್ಡ್ ಕ್ರೀಮ್ ಅನ್ನ ಎಲ್ಲಾ ಮೆಡಿಕಲ್ ಶಾಪ್ ಅಲ್ಲಿ ಸಿಗುತ್ತೆ. ಹಾಗಾಗಿ ಈ ಕೀಟೋಫೋರ್ಡ್ ಕ್ರೀಮ್ ಅನ್ನ ನೀವು ಅಪ್ಲೈ ಮಾಡಿ ಟೂ ಟು ತ್ರೀ ಡೇಸ್ ನಲ್ಲಿ ನಿಮ್ಮ ಸ್ಕಿನ್ ಇನ್ಫೆಕ್ಷನ್ ಮತ್ತು ಫಂಗಲ್ ಇನ್ಫೆಕ್ಷನ್ ಅಂತ ಮುಕ್ತಿ ಹೊಂದಿ ಮತ್ತು ಖುಷಿ ಖುಷಿಯಾಗಿ ಎಂಜಾಯ್ ಇರಲಿ ಅಂತ ಹೇಳುತ್ತಾ, ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.